ನಿಮಗ ದಮ್ಮು ಇಲ್ಲ, ಆ ಒಂದು ಬದ್ಧತೆನೂ ಇಲ್ಲ ಅಂತ ನಾನು ಇವತ್ತು ಹೇಳ್ಬೇಕಾಗ್ತದೆ. ಇಂಥವರೆಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹುಟ್ಟವರಲ್ಲ. ಅವ್ರ ತಾತ MLC ಇದ್ರು, ಅವ್ರ ತಂದೆ 2 ಸಲ 3 ಸಲ ಮಂತ್ರಿ ಆಗಿದ್ರು, ಇವರು ಇದು 3ನೇ ಸಲ MLA ಆಗವ್ರೆ. ಏನಪ್ಪ ನಿಮ್ ಕೊಡುಗೆ ಈ ಜಿಲ್ಲೆಗೆ? ನಿಮ್ಮ ದೂರದೃಷ್ಟಿಯಲ್ಲಿ ಮಾಡಿದಂತ ಒಂದು ಕಾರ್ಯಕ್ರಮ ಹೇಳ್ರಿ ಈ ಜಿಲ್ಲೆಗೆ. ನಾನು ಮಾಡಿರುವಂತ ಕೆಲಸಗಳನ್ನ ನೋಡಿ ಸಹಿಸದೆ ಹೊಟ್ಟೆ ಉರಿ ನಿಮಗೆ, ಹೊಟ್ಟೆ ಉರಿಯಾಗಿದೆ. ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ, ಚಿಂತಾಮಣಿಗೆ ಕೋಲಾರ ಹತ್ರನಂತೆ, ಅದಕ್ಕೆ ಅಲ್ಲೇ ಇರ್ಲಿ ಅಂತ. ಇಂಥವರೆಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹುಟ್ಟವರಲ್ಲ, ನಮಗ್ ನಾಚಿಕೆ ಆಗ್ತದೆ. ಓ ಮಾತಾಡಿದ್ರೆ ನಮ್ಮ ಕುಟುಂಬ ಅಂತ ಹೇಳ್ತಾರೆ ಅವರು, ಚಿಂತಾಮಣಿ ಶಾಸಕರು. ಅವ್ರ ತಾತ MLC ಇದ್ರು, ಅವ್ರ ತಂದೆ 2 ಸಲ 3 ಸಲ ಮಂತ್ರಿ ಆಗಿದ್ರು, ಇವರು ಇದು 3ನೇ ಸಲ MLA ಆಗವ್ರೆ. ಏನಪ್ಪ ನಿಮ್ ಕೊಡುಗೆ ಈ ಜಿಲ್ಲೆಗೆ? ಒಂದೇಳಿ, ನಾನು ಅಭಿವೃದ್ಧಿ ಮಾಡಿಲ್ವಂತೆ, ನನಗ್ ದೂರದೃಷ್ಟಿ ಇಲ್ಲಂತೆ. ನಿಮ್ಮ ದೂರದೃಷ್ಟಿಯಲ್ಲಿ ಮಾಡಿದಂತ ಒಂದು ಕಾರ್ಯಕ್ರಮ ಹೇಳ್ರಿ ಈ ಜಿಲ್ಲೆಗೆ. ನನ್ನ ಜಿಲ್ಲೆಯ ರೈತರಿಗೆ ನೀರನ್ನ ತಂದಿರುವಂತ ಹೆಮ್ಮೆ ನನಗಿದೆ. ನಿಮ್ ಕೊಡುಗೆ ಏನು? ನಾನಿರ್ದೇ ಇರ್ಬೋದು, ಮುಂದೆ ನೂರಾರು ವರ್ಷಗಳು ಸಾವಿರಾರು ರೈತರಿಗೆ, ಸಾವಿರಾರು ಬಡವರಿಗೆ ಉಚಿತವಾಗಿ ಆರೋಗ್ಯ ಸಂಜೀವಿನಿಯನ್ನ ಮಾಡಿದ್ದೀನಲ್ಲ, ಆ ತೃಪ್ತಿ ನನಗಿದೆ. ನೀವ್ಯಾರು ಮಾಡ್ಲಿಕ್ಕಾಗಿಲ್ಲ. ನಾನು ಮಾಡಿರುವಂತ ಕೆಲಸಗಳನ್ನ ನೋಡಿ ಸಹಿಸದೆ ಹೊಟ್ಟೆ ಉರಿ ನಿಮಗೆ, ಹೊಟ್ಟೆ ಉರಿಯಾಗಿದೆ. ಯಾಕೆಂದ್ರೆ ನಿಮ್ ಕೈಯಲ್ಲಿ ಏನು ಮಾಡಕ್ಕಾಗಿಲ್ಲ, ನಿಮಗ ದಮ್ಮು ಇಲ್ಲ, ಆ ಒಂದು ಬದ್ಧತೆನೂ ಇಲ್ಲ ಅಂತ ನಾನು ಇವತ್ತು ಹೇಳ್ಬೇಕಾಗ್ತದೆ. ಹಾಗಾಗಿ ಏನಿ ಶಾಸಕರು ಬಂದಾಗ ನಾನು ಕ್ರಷರನ್ನ, ಒಂದ್ ಕ್ರಷರನ್ನ ಬಿಡಲ್ಲ, ಅನಧಿಕೃತವಾಗಿರ್ತಕ್ಕಂಥ ಯಾವುದೇ ಮೈನಿಂಗ್ ಅನ್ನ ಬಿಡಲ್ಲ, ಗಣಿಗಾರಿಕೆ ಬಿಡಲ್ಲ. ನಿಲ್ಸ್ಬಿಟ್ರು 15 ದಿವಸ 20 ದಿವಸ. ಓ, ನಾನು ಪರವಾಗಿಲ್ಲಲ್ಲಪ್ಪ, ಜೀವನದಲ್ಲಿ ಮೊದಲನೇ ಸಲ ನಿಜ ಹೇಳಕ್ ಶುರು ಮಾಡವನೆ ಅನ್ಕೊಂಡೆ ನಾನು ಕೂಡ. ಮತ್ತೆ ಮಕ್ಮಲ್ ಟೋಪಿ.